TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮಹಿಳಾ ಘಟಕವು ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದಲ್ಲಿ ಇಂದು ಉದ್ಘಾಟನೆ ಮಾಡಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಚುನ್ನಪ್ಪ ಪೂಜಾರಿ, ಹುಕ್ಕೇರಿ ತಾಲೂಕಿನ ಅಧ್ಯಕ್ಷರಾದ ಸಂಜೀವ್ ಹಾವಣ್ಣವರ್ ಹಾಗೂ ಶ್ರೀಮತಿ ಆಸ್ಮಾ ಮೇಡಮ್, ಪ್ರೀತಿ ಪೂಜಾರಿ, ರೇಷ್ಮಾ ಚಿಪುಳ್ಕರ್, ಅದೇ ರೀತಿ ಸಾಜರಾ ಬಾಗ್ವಾನ್, ಎಚ್ ಸಿ ಸೊಲ್ಲಾಪುರೆ ಮತ್ತು ಪ್ರವೀಣ್ ಶಾಪೂರ್ಕರ್ ಹಾಗೂ ಬಾಡ್ ಗ್ರಾಮದ ಮಹಿಳಾ ಪದಾಧಿಕಾರಿಗಳಾದ ಗೌರವ ಅಧ್ಯಕ್ಷರು ಗೌರವ ಶಿವಾಜಿ ಹಿರೇಕುಡಿ, ಅಧ್ಯಕ್ಷರು ಮೇಘಾ ಯಶವಂತ್ ಕದಂ, ಉಪಾಧ್ಯಕ್ಷರು ಅಮೃತ ಕಾಂಬ್ಳೆ, ಖಜಾಂಚಿ ಸತ್ಯವ್ವ ಚಂದ್ರು ಗಸ್ತಿ, ಪ್ರಧಾನ ಕಾರ್ಯದರ್ಶಿ ರೂಪಾ ಪ್ರಕಾಶ್ ಪಾಟೀಲ್, ಕಾರ್ಯದರ್ಶಿ ಸ್ವಪ್ನ ನಿಪ್ಪಾಣಿಕರ್, ಸಂಚಾಲಕರಾದ ಪ್ರತಿಭಾ ಶಿವಾಜಿ ಕಾಪ್ಸೆ, ಶಕುಂತಲಾ ಕಲ್ಲಪ್ಪ ಮುಸಳೆ ಹಾಗೂ ರೈತ ಮಹಿಳೆಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ನೂರಾರು ಜನರು ಶಾಲ್ ದೀಕ್ಷೆ ಪಡೆಯುವ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮಹಿಳಾ ಘಟಕಕ್ಕೆ ಇಂದು ಪಾದಾರ್ಪಣೆ ಮಾಡಿದರು. ಅವರಿಗೆ ಸ್ವಾಗತ ಕೋರಿ ಶಾಲ್ ಹಾಕಿ ಅವರಿಗೆ ಶಾಲ್ ದೀಕ್ಷೆಯನ್ನು ನೀಡಲಾಯಿತು. TEJ PRABHU NEWS, ಬಾಡ್. ಹ್ಞೂ
ರಾಧಿಕಾ ಇಂಗಳೆ, ಇಂದ್ರಾಯಣಿ ಹಾವಳೆ, ಸುನೀತಾ ಘಾಟ್ಗೆ,
ಹಾಂ
ಕುರುಬ, ಕೆಂಪವ್ವ ಚುನ್ನ, ಮಾಲು ಹಡಲಗಿ, ಕವಿತಾ ಪಾಟೀಲ್,
ಹ್ಞೂ
ಮೇಘಾ ಕದಂ, ಮಲ್ಲವ್ವ, ಜ್ಯೋತಿ ಅಂಕ್ಲೆ,
ಹಾಂ
ಶೋಭಾ ಪಾಟೀಲ್, ಸಂಗೀತಾ ಪಾಟೀಲ್,
ಹಾಂ ಹ್ಞೂ
ಶೈಲಾ ಬೋರ್ಗಲ್ಲಿ, ರಾಣಿ ಸೂತುಡೆ,
ಹ್ಞೂ
ಕಮಲಾ ನಾಯ್ಕ್,
ಮೇಡಮ್ ಜರ ಈ ಕಡೆ ಬರ್ರಿ, ಮೊಬೈಲ್ ಇಡ್ರಿ, ಟೇಬಲ್ ಮ್ಯಾಗ ಇಡ್ರಿ.
ಸೋನವ್ವ ಸಾವರಕರ್,
ಹಾಂ ಬರ್ರಿ, ಈಚೆ ಕಡೆ ಬರ್ರಿ. ಹಾಂ ಹೇಳಿ.
ನಾಯ್ಕ್, ಸುನೀತಾ ವಡ್ಗೋಳ್, ಕೊರವ್, ಅಮೃತ.
Gaurabai Kapte, Jayashree Mahadevi Suryavanshi, Radhika Mangala Patil, Dundakar, Kamala Savarkar,
ಹ್ಮ್ ಹ್ಮ್ ಹ್ಮ್
Patil, Rajashree Kavlikatti, Sujata
S ಹಾಂ ಎಸ್ ಎಸ್.
ಆಗಮಿಸಿದಂತಹ ಶ್ರೀ ಚನ್ನಪ್ಪ ಪೂಜಾರಿ ರಾಜ ರಾಜ್ಯಾಧ್ಯಕ್ಷರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಇವತ್ತಿನ ದಿನ ಬಾಡ ಹುಕ್ಕೇರಿನ ಬಾಡ ಗ್ರಾಮದಲ್ಲಿ ಹನುಮದೇವ ಪಾದಕ್ಕೆ ನಮಸ್ಕರಿಸ್ತಾ, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಚುನ್ನಪ್ಪ ಪೂಜಾರಿ ಅವರು, ಅದೇ ರೀತಿಯಾಗಿ ಇರ್ಬೋದು ಹಳ ಅಧ್ಯಕ್ಷರವರು ಬಂದಿದ್ದಾರೆ, ಪ್ರೀತಿ ಅವರಾಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ರೇಷ್ಮಾ ಮೇಡಮ್ ಅವರಾಗಿರ್ಬೋದು, ಅವ್ರು ಇವ್ರು ಅಂದ್ರೆ ಎಲ್ಲ ನಮ್ಮ ಅಂತಮ್ಮರಾಗಿರ್ಬೋದು, ನನ್ನ ಅಕ್ಕ ತಂಗಿಯರಿದ್ದಿರ್ಬೇಕು, ಎಲ್ಲರಿಗೂ ನಮಸ್ಕರಿಸ್ತಾ, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮ ಸಾಲು ದಿಸ್ಕೆ ಕಾರ್ಯಕ್ರಮ. ಆ ಮೇಡಮ್ ಅವರ, ಇವತ್ತು ಸಂಘಟನೆಯಲ್ಲಿ ನೀವು ಮಾಡಿದಿರಿ, ಸಂಘಟನೆಯಲ್ಲಿ ಸೇರ್ಪಡೆ ಆಗಿದ್ದೀರಿ. ಇವತ್ತು ಸಂಘಟನೆಯಿಂದ ಯಾಕೆ ನಾವು ಸೇರ್ಪಡೆ ಆಗಿದ್ದೀವಿ, ಎತ್ತರ ಸಂಬಂಧ ಅಂತ ಹೇಳಿ ತಮ್ಗೆ ಗೊತ್ತೈತೇನ್ರಿ? ಆ ಮೇಡಮ್ ನೋಡ್ರಿ, ಯಾವ್ದೋ ಎಕ್ಸಾಂಪಲ್ ಹೇಳ್ತೇನೆ. ಈಗ ನಾನೇ ಇವತ್ತು ಸಂಘಟನೆಯಲ್ಲಿ ಸೇರ್ಬೇಕಂದ್ರೆ ಆ ನಮ್ಮ ಹೊಲದಲ್ಲಿ ಒಂದು ಟಿ ಸಿ ಪ್ರಾಬ್ಲಮ್ ಆಗಿತ್ತು. ಟಿ ಸಿ ಕೊಡ್ತಾ ಇರಕ್ಕಿಲ್ಲ. ಸುಮಾರು ನಾಲ್ಕು ತಿಂಗಳದಿಂದ ನಾವು ಓಡಾಡಿದ್ದು, ಸೆಕ್ಷನ್ ಆಫೀಸಿಗೆ ಹೋಗುದು, ಲೈಮನ್ ಅವ್ರಿಗೆ ಹೇಳೋದು. ಅಲ್ಲಿ ಲೈಮನ್ ಯಾರಂತ ನಮಗ್ ಗೊತ್ತಿರಾಕಿಲ್ಲ. ನಿಜ ಹೇಳ್ಬೇಕಂದ್ರೆ ಸೆಕ್ಷನ್ ಆಫೀಸರ್ ದೂರ, ಲೈಮನ್ ಯಾರಂತ ಹೇಳಿ ನಮಗ್ ಗೊತ್ತಿರಾಕಿಲ್ಲ. ನಾವು ಲೈಮನ್ ಅವ್ರಿಗೆ ಹೋಗುದು, ಸರ್ ನಮಗ್ ಮೊದಲ್ ಮಾಡ್ಕೊಟ್ಟು ಟಿ ಸಿ ಕೊಡ್ರಿ ಕೊಡ್ರಿ ಅಂತ ಹೇಳಿ ನಾಲ್ಕು ತಿಂಗಳ ನಾವು ಅವ್ರಂತರ ಹೋದ್ವು, ಆದ್ರೂ ಕೂಡ ನಮ್ಗೆ ಟಿ ಸಿ ಕೊಟ್ಟಿರ್ಕಿಲ್ಲ. ಹಂಗೆ ಈಗ ನಮ್ಮಂತಾರ, ಈಗ ನಿಮ್ಮಂತಾರ ಒಬ್ರು ನಮ್ಮ ಅಧ್ಯಕ್ಷರ ಪರಿಚಯ ಹೇಳಿರು, ಹಿಂಗ ಹಿಂಗ ರೈತ ಸಂಘ ನೀವು ಆ, ಭೇಟಿ ಆಗ್ರಿ, ಅವ್ರು ನಿಮಗೆ ಇಮಿಡಿಯೇಟ್ ನಿಮ್ಗೆ ಟಿ ಸಿ ಕೊಡಿಸ್ತಾರ ಅಂತ ಹೇಳಿ. ಆ ನಂತರ ನಮ್ಮ ಅಧ್ಯಕ್ಷರಾದಂತ ಚುನ್ನಪ್ಪ ಪೂಜಾರಿ ಅವರಿಗೆ ನಾವು ಫೋನ್ ಮುಖಾಂತರ ಕರೆ ಮಾಡಿದ್ವು. ಅಧ್ಯಕ್ಷರ, ಹಿಂಗಿಂಗ್ರಿ ನಮ್ಮ ಹೊಲದಲ್ಲಿ ಟಿ ಸಿ ಹೋಗಿ ನಾಲ್ಕು ತಿಂಗಳಾಯ್ತು, ನಮ್ಮೆಲ್ಲ ಕಬ್ಬು ಆತು, ಎಲ್ಲ ಪೀಕ್ ಹಾಳಾಗ್ತಾ ಇದೆ, ದಯವಿಟ್ಟು ನಮಗೊಂದು ಟಿ ಸಿ ಹೆಂಗಾರ ಮಾಡಿ ಕೊಡಿಸ್ರಿ ಅಂತ ಹೇಳಿ ನಾವು ಅಧ್ಯಕ್ಷರ ಗಮನಕ್ಕೆ ತಂದ್ರು. ನಾವು ನಮ್ಮ ಅಧ್ಯಕ್ಷರಿದ್ದಾರು ಅಲ್ಲಿ ಇಮಿಡಿಯೇಟ್ ಅಲ್ಲಿ ಏನ್ ಸೆಕ್ಷನ್ ಆಫೀಸರ್ ಆತು, ಎ ಡಬ್ಲ್ಯೂ ಅವ್ರ ಆತು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆತು, ಎಸ್ ಸಿ ಜಿಲ್ಲಾ ಲೆವೆಲ್ ಮಾತಾಡಿ ಆ, ಒಂದ್ ತಾಸದಲ್ಲಿ ನಾಲ್ಕು ತಿಂಗಳು ನಮ್ಗೆ ಟಿ ಸಿ ಬಂದಿರ್ಕಿಲ್ಲ, ಒಂದ್ ತಾಸಲ್ಲಿ ಅವರೇ ನಮ್ ಹೊಲಕ್ ಬಂದ್ ಟಿ ಸಿ ಅನ್ನು ಇಳಿಸಿ ಹೋದ್ರು. ನಮಗೆ ಗೊತ್ತೇ ಇರಾಕಿಲ್ಲ. ಇದು ಯಾರ್ ಕೆಲಸ ಮಾಡ್ರಂದ್ರೆ ಇದೇ ಕರ್ನಾಟಕ ರಾಜ್ಯ ರೈತ ಸಂಘ, ಇದೇ ಚುನ್ನಪ್ಪ ಪೂಜಾರಿ ಅವರು, ಸಿರ್ಸಲಣ್ಣ ಅವರು, ಸಂಜು ಹಾವನ್ನವ್ರವರು, ಮಲ್ಲು ಅವರು, ಗೋಪಾಲಣ್ಣ ಅವರು ಈ ರೀತಿಯಾಗಿ ಕೆಲಸ ಮಾಡ್ತಾರೆ. ಅವಾಗ ನಮ್ಗೆ ಈ ಸಂಘಟನೆಯಲ್ಲಿ ಒಂದು ಸೇರ್ಪಡೆ ಆಗ್ಬೇಕಂತ ಹೇಳಿ ನಮ್ ತಲೆ ಒಳಗೆ ಬಂತು. ಯಾಕಂದ್ರೆ ಇವತ್ತು ಸಂಘಟನೆ ಇದ್ರೆ ಇವತ್ತು ನಮ್ಮ ರೈತರ ಬಾಳೆ ಐತ್ವಾ, ಸಂಘಟನೆ ಇಲ್ಲಂದ್ರ ನಮ್ ರೈತರ ಪರಿಸ್ಥಿತಿ ಬೀದಿ ಪಾಲಾಗ್ತತ ಅಂತ ಹೇಳಿ ಅವಾಗ ನಮ್ ತಲೆಯಲ್ಲಿ ಬಂದು ನಾವು ಸಂಘಟನೆಗೆ ಸೇರ್ಪಡೆ ಆದ್ವು. ಒಂದು ಮತ್ತೊಂದು ಪೋಸ್ಟ್ ಕೊಟ್ರು. ಆ ನಂತರ ಈಗ ಜಿಲ್ಲಾ ಜಿಲ್ಲಾ ಮಹಿಳಾ ಜಿಲ್ಲಾಧ್ಯಕ್ಷರನ್ನು ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷ ಮಾಡಿದಂಗಿಂದ ಒಂದು ಗ್ರಾಮೀಣ ಏರಿಯಾ ಯಾವುದು ನಮ್ಮ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಏರಿಯಾದಲ್ಲಿ ಒಂದು ಮುತ್ನಾಳದಲ್ಲಿ ಹಿಂಗೆ ನಿಮ್ಮಂತಾರು ಹೆಣ್ಮಕ್ಳು ನಾವು ಸಹ.
ಮಹಿಳಾ ಸಂಘಟನೆ ಉದ್ಘಾಟನೆ ಮಾಡತ್ತೀವಿ. ಯಾಕೆ ಉದ್ಘಾಟನೆ ಮಾಡತ್ತೀವಪ್ಪ ಅಂದ್ರ ನಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಬೇಕಾದ್ರೆ ನಾವು ಒಗ್ಗಟ್ಟಾಗಬೇಕಾಗೈತಿ. ನಿಮ್ಗೆ ಗೊತ್ತೈತಿ, ನಾವು ಮೊನ್ನೆ ಇಲ್ಲೇ ಗ್ರಾಮ ಪಂಚಾಯತಿ ಮುಂದೆ ಹೋರಾಟ ಮಾಡಿದ್ರು, ಒಂದಷ್ಟು ಕೆಲಸ ಮಾಡಿದ್ರು. ಹೋದ್ರಿ ಎಲ್ಲರಿಗೂ ಮಾಡಿದ್ರಿ ಕೆಲಸ ರೇ ಮಾಡಿದಾರ್ರಿ. ಅದಕ್ಕ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗೈತಿ. ನಾವೆಲ್ಲರೂ ಒಗ್ಗಟ್ಟಾಕಿದ್ರ ನಮ್ಮೆಲ್ಲ ಕೆಲಸ ಆಕಾವ, ನಮ್ಮ ಪ್ರೈವೇಟ್ ಕೆಲಸ ಇರ್ಬೋದು, ಹೊರಗಿನ ಸಾರ್ವಜನಿಕ ಕೆಲಸ ಇರ್ಬೋದು, ಎಲ್ಲ ಕೆಲಸಗಳಾಕವು. ಅದಕ್ಕಾಗಿ ನಾವೆಲ್ಲರೂ ಒಂದ ತಾಯಿ ಮಕ್ಕಳನ್ನ ಬದುಕ್ಬೇಕು. ಇವತ್ತ ಕರದವ್ರಿಗೆ ಏನಾರ ಆದ್ರ ಅಲ್ಲಿ ನಾವು ಹೋಗ್ಬೇಕು, ಅದೇ ರೀತಿ ಕಣಕದವ್ರಿಗೆ ಏನಾರ ಆದ್ರ ಅಲ್ಲಿ ನಾವು ಹೋಗ್ಬೇಕು, ಬಾಡ ಗ್ರಾಮದವ್ರಿಗೆ ಏನಾರ ಆದ್ರ ಸಮಸ್ಯೆ ಇದ್ರ ಕರದವರು ಬರ್ತಾರೋ, ಬಾಡದವರು ಬರ್ತಾರೋ, ಇವತ್ತು ಹುಕ್ಕೇರಿ ಅವರು ಬರ್ತಾರೋ. ಅದಕ್ಕ ದಯವಿಟ್ಟು ನಾವೆಲ್ಲರೂ ಕೂಡಿ ಒಂದ ತಾಯಿ ಮಕ್ಕಳನ್ನ ಬದುಕೋಣ. ಯಾಕಪ್ಪ ಅಂದ್ರೆ ವಿಷಯ ಅನ್ನೋದು ಗೊತ್ತಿರ್ಲಿ, ಗುರ್ಲಾಪುರ ಹೋರಾಟದಾಗ ಮುನ್ನೂರು ರೂಪಾಯಿ ಸಿಕ್ತ. ಎಲ್ಲ ಕಬ್ಬು ಬೆಳೆಗಾರ ಒಗ್ಗಟ್ಟಾದ್ರು ಒಂದು ಐತಿಹಾಸಿಕ ಹೋರಾಟ ಮಾಡ್ರಿ. ಹತ್ತು ದಿನ ಹೋರಾಟ ನಡೀತ ರಾಜ್ಯಾಧ್ಯಕ್ಷರ ನೇತೃತ್ವದಾಗ. ಸರ್ಕಾರ ಇಲ್ಲೇ ಬರ್ತಾ, ನಾವು ಸರ್ಕಾರ ಹತ್ರ ಹೋಗ್ಲಿಲ್ಲ, ಬೆಂಗಳೂರಿಂದ ಸರ್ಕಾರ ಇಲ್ಲೇ ಬಂದು ಬಿಲ್ ಘೋಷಣೆ ಮಾಡಿ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ರ. ಹಲವಾರು ಸಮಸ್ಯೆಗಳನ್ನು ಬಗೆಹರಿಸ್ಯಾರ. ಒಂದ ಒಂದಂತಲ್ಲ ಕಬ್ಬಿನ ಅಂತ ಅಲ್ಲ, ಗೋವಿನ ಜೋಳ ಸಮಸ್ಯೆ ಇತ್ತು, ಅದನ್ನು ಬಗೆಹರಿಸಿದ್ರು. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾದ್ರ ನಮ್ಗೆ ಏನ್ ಸಮಸ್ಯೆ ಅದಲ್ಲ ಇಮಿಡಿಯೇಟ್ ಬಗೆಹರಿತಾವ. ಅದಕ್ಕೆ ನಾವೆಲ್ಲರೂ ಒಂದ ತಾಯಿ ಮಕ್ಕಳನ್ನ ಬದುಕೋಣ ಅಂತೇಳಿ ನನ್ನೊಂದು ಎರಡು ಮಾತು ಮುಗಿಸ್ತೀನಿ.
ಹೆಂಗ್ ಗುರ್ಲಾಪುರದಾಗ ನನ್ನ ರೈತ ತಾಯಿಯಂದಿರು ನೀವೆಲ್ಲ ರೊಟ್ಟಿ ಬಡದ ಲಕ್ಷಾಂತರ ಜನಕ್ಕೆ ಊಟಕ್ಕೆ ಹಾಕಿರಿ, ಆ ಚಳವಳಿ ಯಶಸ್ವಿ. ಇನ್ನು ಮುಂದೆ ನೀವು ಹೆಗಲ ಮೇಲೆ ಎಲ್ಲಿ ಚಳವಳಿ ಪ್ರಾರಂಭ ಆಕತಿ, ಅಧ್ಯಕ್ಷರ ನಾವು ನಿಮ್ಮ ಜೊತೆ ಬರೋವ್ರ, ನೀವೆಷ್ಟು ಜನ ಹೋಗ್ತೀರಿ ನಾವು ಅಷ್ಟು ಬರೋವ್ರ, ಲಾಭ ನಮಗೂ ಆಕತಿ ಅಂತೇಳಿ ನೀವು ಚಿಂತನೆ ಮಾಡ್ಬೇಕು ಇನ್ನು ಮುಂದೆ. ಹೌದು, ಗೊತ್ತಾಕೈತಿ ನಿಮಗ ಏನಿದ ಹೋರಾಟ ಅನ್ನೋದು. ಎದೆದಕ್ಕೂ ಹೋಗ್ತೀರಿ, ಎಲ್ಲೋ ಈಗ ಸಿದ್ದರಾಮಯ್ಯ ಬೆಳಗಾವ್ ಬಂದನಪ್ಪ ಗಾಡಿ ಬಾಡಿಗೆ ಕೊಟ್ಟ ಅನ್ಕೊಡ್ದ, ಬಸ್ ಅಂತ ಗಾಡಿ ಬಾಡಿಗೆ ಖರ್ಚು ಕೊಟ್ಟಾರಂದ್ರೆ ನೀವು ಹೈತ್ ಹೋಗಿ ಬಿಟ್ರೆ ಅಲ್ಲಿ ಹೋಗಿ ಅವ್ರು ಏನ್ ಮಾತಾಡ್ತಾರೆ ಅವ್ರಿಗೆ ಜೈ ಏನ್ ಬರ್ತೀರಿ, ನಿಮಗೇನು ನಿಮ್ಮ ಬದಲು ಏನ್ ಮಾತಾಡ್ತಾರ ಅಲ್ಲಿ? ಒಬ್ಬರೇ ಸಿದ್ದರಾಮಯ್ಯ ಸಾಹೇಬ್ರ, ನರೇಂದ್ರ ಮೋದಿಜಿ ಅವರ ಸಾಲ ಮನ್ನಾ ಮಾಡಿರ್ತಿ ಅಂತಾರೆ, ಹೇಳ್ತಾನೆ ಇಲ್ಲ. ನಾಡಿಗೆ ರಕ್ತ ಬೆವರ ಸುರಿಸಿ ಒಂದು ಒಂದು ಬೀಜ ಹಾಕಿ ಅದನ್ನು ಕೂಸಿನಂಗೆ ಜೋಪಾನ ಮಾಡಿ ಆರು ತಿಂಗಳು ಹನ್ನೆರಡು ತಿಂಗಳು ಜೋಪಾನ ಮಾಡಿ ಇಡೀ ನಾಡಿಗೆ ಅನ್ನ ಕೊಡತ್ತು, ಅನ್ನಕ್ಕೆ ಬೆಲೆ ಕೊಡದೆ ಇರ್ತಕ್ಕಂಥ ಈ ರೈತ ವಿರೋಧಿಗಳು ಇವರೆಲ್ಲ, ರೈತ ವಿರೋಧಿಗಳು ಇವರೆಲ್ಲ. ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂದ್ರೆ ಇಷ್ಟ ಆಯ್ತು. ಎಪ್ಪತ್ತೊಂಬತ್ತು ವರ್ಷ ಅಂತ ಹಾಕೋತ ಅದು ಅವ್ರು ಏನು ಮಾಡಂಗಿಲ್ಲ. ಮುಂದ ಇನ್ನೂ ಎಪ್ಪತ್ತೊಂಬತ್ತು ವರ್ಷ ಹಿಂಗ ಹಾಕೋತ ಹೋಗುದು, ಸಾಯುದು ಇಲ್ಲ.
ಇಲ್ಲಿ.
ಚಪ್ಪಾಳೆ ಬರ್ಲಿ.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ತಾಯಂದರಿಗೆ, ರೈತ ಅಣ್ಣ ತಮ್ಮಂದಿರಿಗೆ ಜೈ ಜವಾನ್, ಜೈ ಜವಾನ್.
ಬಾಡ ರೈತರಿಗೆ, ಬಾಡ ರೈತ ತಾಯಂದಿರಿಗೆ, ಬಾಡ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ತಾಯಂದರಿಗೆ, ರೈತ ಅಣ್ಣ ತಮ್ಮಂದಿರಿಗೆ ಜೈ ಜವಾನ್, ಜೈ ಜವಾನ್.
ಬಾಡ ರೈತರಿಗೆ, ಬಾಡ ರೈತ ತಾಯಂದಿರಿಗೆ, ಬಾಡ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. ಧನ್ಯವಾದ.